ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಸತ್ಯವು ಧರ್ಮ ಕಣ್ಬಿಟ್ಟರೆ ಎದುರಾಳಿಯು
ಅಲ್ಲ, ಯಾರ ಬೇಗ ಬೇಕಂತ ಮಾಡಾಕತ್ತಾರ. ನಮ್ಮಪ್ಪ ಬ ಸಾಂಗ್ ಎಷ್ಟು ಮಾಡ್ತಾರ ನೋಡ ಹಾಕಕ್ಕ. ಅವಾಗ ಕೂಡ ಹಂಗ ಮಾಡಿದ್ರು. ಹ್ಮ್.
ಗುಡುಗುಡುಗುವ ಗುಡುಗಿನಲೂ ಎದೆಗುಂದದೆ ಆರ್ಭಟಿಸಿದೆ. ಸಿಡಿ ಸಿಡಿಯುವ ಸಿಡಿಲಿನಲೂ ಅಂಜದೆಯೇ ಗರ್ಜಿಸಿದೆ. ಅಚ್ಚೊತ್ತಿದೆ ಕಟು ಸತ್ಯವು ಧರ್ಮ, ಕಣ್ಬಿಟ್ಟರೆ ಎದುರಾಳಿಯು ಭಸ್ಮವೇ ನರಸಿಂಹ. ಗುಡುಗುಡುಗುವ ಗುಡುಗಿನಲೂ.
ನಾನ ಯಾರ?
ಲಾಕ್ ಬಿಟ್ಟೆನ?
ಕೋಟಾನೀಶ್ವರ ದೇಸಾಯಿ ಗೌಡರ ಮಗ. ಹಳ್ಳಿ ಶಾರ ಪಟ್ಟಣ ಸಿಟಿ ರೌಡಿಗಳನ್ನ ಮತ್ತಾಗಿ ಮೆಟ್ಟಿ ನಿಂತ ಪರಾಕ್ರಮ. ನನ್ನ ಕಂಡರೆ ಗೃಹಮಂತ್ರಿ ಹೆದರುವ, ನನ್ನ ಕಂಡರೆ ಮುಖ್ಯಮಂತ್ರಿ ಹೆದರುವ. ನಾನು ಒಂದು ಸಲ ಹಡಿ ಇಟ್ಟು ಹೊರಟರೆ ಈ ನಾಡಿನ ಜನರು ಕೈ ಎತ್ತಿ ಮುಗಿದು ಗಡ ಗಡ ನಡುಗುತ್ತರ. ಏಕಚಿತ್ತ ಒಬ್ಬ ಅನಾಥ ತಿರುಕ ನನ್ನ ಮಗ ಬೀರ ನನಗೆ ಎದುರಾಗಿ ನಿಂತು ನನ್ನ ಭೂಸ್ವಾಧನಕ್ಕೆ ಅಡ್ಡಾಗಿದ್ದಾನಂದ ಮೇಲೆ ಏ ಅವನು ನಾನು ಸಮಾಧಿ ಮಾಡದೆ ಬಿಡಲಾರ. ಮಾಂತ್ರಿಕ.
ಅದು ಏನಂದು ಬೇಗ ಹೇಳಿ ಗೌಡ್ರೆ. ಶಶಿಯನ್ನ ಕರೀಲಿಕ್ಕೆ ಓದಿ ಕೆಲಸ ಏನಾಯ್ತು? ಈಗ ನಸ್ಕಿನಂದ ಹೇಳುತ್ತೇನೆ ಗೌಡ್ರೆ.
ಹಾಗೂ ಅಂತ ನೆನ್ಸುತ್ತಲೆ ಅಂತವ್ರು ಬಂದಂಗ ಆತನಲ್ರೇ ಗೌಡ್ರೆ.
ನಮಸ್ಕಾರ ಗೌಡ್ರೆ, ಹಿರಿಯಣ್ಣ ಬಂದಿದ್ದಾರೆ.
ನಮಸ್ಕಾರ ಗೌಡ್ರಿಗೆ.
ಓಹೋ, ರೈತ ಮುಖಂಡ ಧರ್ಮರಾಜ್, ಬನ್ನಿ ಕುಳಿತುಕೋ. ಹ್ಮ್, ತಾವು?
ಅದೇನಿಲ್ಲ ಗೌಡ್ರೆ, ಈ ವರ್ಷ ನನ್ನ ಬೆಳೆದ ಮಾಲಿಗೆ ಚೆನ್ನಾಗಿ ರೇಟು ಹತ್ತಿತು, ಕೈ ತುಂಬ ಹಣವನ್ನು ಬಂತು. ಹೀಗಾಗಿ ತಮ್ಮ ಓದಿದ ಸಲುವಾಗಿ ತಮ್ಮ ಕಡೆ ತೆಗೆದುಕೊಂಡ ಸಾಲವನ್ನು ತೀರಿಸಲು ಬಂದಿರುವೆನು.
ಸೀತಾಪತಿ, ಇವರು ಸಾಲು ಎಷ್ಟಾಗಿತ್ತು ನೋಡು.
ಅದೆಂತ ಖುಷಿ ಗೌಡ್ರಿ! ಚಳಿ ಮಳೆ ಬಿಸಿಲನ್ನೆಲ್ಲ ದುಡಿದು ಈ ಜೀವನ ಬಹಳ ಸಣ್ಣ ಆಗತ್ತಿತ್ತು. ಆಳಿನ ಪಗಾರವನ್ನು ಬಹಳ ಆಗತ್ತಿತ್ತು. ಅದನ್ನು ಉಳಿಸಿಕೊಳ್ಳಕ ತ್ರಾಸು ಮಾಡಿಕೊಂಡು ಅದರಲ್ಲಿ ನಿಮ್ಮ ಸಾಲವನ್ನು ತೀರಿಸ್ತೀನಿ.
ಹಬ್ಬ ಅಂತೂ ಈ ವರ್ಷ ನೀನ ಕೃಷಿಲಿಂದ ಖುಷಿಯಾಗಿದ್ದೀಯ.
ಯಕ್ಕಂ ದಾಂ ಸತ್ಯಂ ಯಕ್ಕಂ ದಾಂ ಸತ್ಯಂ ಸಾವಿರ ದಸ್ ಸಾವಿರ ಲಕ್ಷ ಎರಡು ಲಕ್ಷ ನಲವತ್ತೆಂಟು ಸಾವಿರ ಆಗ್ತೈತ್ರಿ.
ಆಯ್ತು, ಚುಕ್ಕ ಮಾಡಿಬಿಡ್ರಿ, ತೆಗೆದುಕೊಳ್ಳರಿ ಹಣವನ್ನು.
ಎಲ್ಲ ಲೆಕ್ಕ ತೆಗೆದು ಸುತ್ತ ಮಾಡಿ ನೋಡಪ್ಪ ಧರ್ಮಣ್ಣ.
ಆಯ್ತು, ನಾ ಇನ್ನು ಬರ್ತೀನಿ ಗೌಡ್ರಿ. ಆ ಶಶಿಧರ, ಬಾರಪ್ಪ ಹೋಗೋಣ.
ಇಲ್ಲ ಅಣ್ಣ, ನೀವು ನಡೀರಿ, ನಾನು ಆಮೇಲೆ ಬರುತ್ತೇನೆ.
ದೊಡ್ಡವರ ಮನೆಯಲ್ಲಿ ಬಹಳ ಹೊತ್ತು ನಿಲ್ಲಬಾರದು, ಬಾರಪ್ಪ ಹೋಗೋಣ.
ನಾಳೆ ನಾನು ಇನ್ಸ್ಪೆಕ್ಟರ್ ಆಗಿ ಅಧಿಕಾರ ಪಡೆದಿದ್ದೇನಲ್ಲಣ್ಣ, ಅದರ ಬಗ್ಗೆ ಮಾತಾಡಬೇಕಾಗಿದೆ. ಇವರು ಈ ಭಾಗದ ಎಂ ಎಲ್ ಅಲ್ಲವೇ? ಅದಕ್ಕೆ ಅದಕ್ಕೆ ತಾವು ನಡಿ ನಡೀರಿ.
ಹಾ ಸರಿ, ಹಾಗೆ ಮಾಡು.
ನನ್ನ ಮುಖ್ಯವಾದ ಕೆಲಸಕ್ಕೆ ನೀವು ಎಲ್ಲ ಸೇರಿ ಬಂದಿದ್ದರೆಂದು ನಾನು ತಿಳಿದರೆ ಆ ಸಲ ಏನು ಹೇಳದೆ ಕೇಳದೆ ಹಾಗೆ ಕಳಿಸಿಬಿಟ್ಟಲು ಶಶಿಧರ.
ಬರೆದು ಬಂದ ನಮ್ಮ ಭೂಮಿ ಹೇಳ್ತಾನ, ನಿನ್ನ ಲಗ್ನದ ಸಮಾಚಾರ ಹೇಳ್ತಾನಂದು ನಾವು ತಿಳಿದರೆ ಏನಾಯ್ತು ನೀನಾದ ಕೆಲಸವು? ಆಚಾರ ವಿಚಾರ ಮಧ್ಯದೊಳಗ ನಿನ್ನ ಸದಾಚಾರ ಮಾಡಿಕೊಂಡಿದ್ರ ಅದೇನಂತ ಫಟ್ ಫಟ್ ಅಂತ ಹೇಳ್ಬಿಡು ತಮ್ಮ.
ಇಲ್ಲ ಅಂದರೆ ಆ ಬೀರನ ಇಲ್ಲಿಗೆ ಕರೆಸಿ ಕೆರಿವಿಲಿ ಒಡೆದು ನನ್ನ ತಂಗಿ ಲಕ್ಷ್ಮಣ ಮದುವೆ ನೀನಾಗಿ ಬಿಡಲು ಎಲ್ಲ ಕೆಲಸ ಓಕೆ ಆಗುತ್ತದೆ.
ಇದರ ಬಗ್ಗೆ ನಾವಿಬ್ಬರು ಸೇರಿ ಹೇಳಿದ್ದಾಗಿದೆ. ಇವತ್ತ ಸ್ಟ್ರೈಕ್ ಕೊನೆ ಆಗುತ್ತದೆ ಗೌಡ್ರೆ.
ಅದು ಕೊನೆ ಆಗದಿದ್ದರೆ ಅವನ ತಾರೀಕು ನಾನು ಇವತ್ತೇ ಕೊನೆ ಮಾಡುತ್ತೇನೆ. ಏಯ್, ನೀನ್ ಹಿಡ್ ಸುಮ್ಮನೆ ಏನ್ ನಾನು ಬೇವರ್ಸಿ. ಈ ಶಶಿ ಮೇಲೆ ನಮ್ಮದು ವಿಶ್ವಾಸ ಐತಿ. ಶಶಪ್ಪ, ನಮ್ ಲಕ್ಷ್ಮಿ ಅವ್ರು ಮಾಡ್ಕೊಳಕ್ ನೀನು ನಿಮ್ಮ ಅಣ್ಣ ಒಪ್ಪಿಗೆ ಐತಿರಪ್ಪ ತಮ್ಮ?
ಒಪ್ಪಿಗೆ ತೆಗೆದುಕೊಂಡು ನಾನಿಲ್ಲಿಗೆ ಬಂದಿದ್ದೇನೆ.
ಒಪ್ಪಿಗೆ ಐತಿ, ಕೂಡಿ ಸಿಕ್ಕರು ಬಿಟ್ಟಿದೆ.
ಆ ಲಕ್ಷ್ಮಣ ಹೊರಗೆ ಕರೆದು ಕೇಳ್ರೀಗ.
ಶಾಬಾಷ್, ನಿಮ್ಮೆದುರಿಗೆ ಕೇಳುತ್ತೇನೆ ತಂಗಿ ಲಕ್ಷ್ಮಿ, ಲಕ್ಷ್ಮಿ.
ಯಾಕನ ಇಷ್ಟೊಂದು ಅರ್ಜೆಂಟ್ ಆಗಿ ಕೂಗಿ ಕರೆದೆ ಅಲ್ಲ?
ಬಾ ತಂಗಿ, ನಿನ್ನ ಮದುವೆ ಆಗ ಗಂಡು ಬಂದಿದ್ದನು ನೋಡಿಲ್ಲಿ.
ಅಣ್ಣ, ಇವನ ಇವನ ನೋಡಿ ನಾನೇನನ್ನ ಮಾಡ್ಲಿ?
ಮದುವೆ ಆಗಬೇಕಮ್ಮ. ಅವನಿಗೆ I P S ಓದಿ ಇನ್ಸ್ಪೆಕ್ಟರ್ ಆಗಿದ್ದಾನೆ.
ಅಣ್ಣ, ಇವನು ಇನ್ಸ್ಪೆಕ್ಟರ್ ಆದ್ರೇನು ಕಲೆಕ್ಟರ್ ಆದ್ರೇನು, ನಾನ್ ಮಾತ್ರ ಇವನ ಮದುವೆ ಆಗೋದಿಲ್ಲ.
ಲಕ್ಷ್ಮಿ, ನೀನು ನನ್ನ ತಂಗಿ ಅಲ್ಲವೇ?
ಆ ನಾನ್ ನಿನಗೆ ಮಲ ತಂಗಿ ಎಂಬುದು ಇಡೀ ಊರಿಗೇನೆ ಗೊತ್ತಿದೆ. ಅದರಲ್ಲಿ ನನ್ನೇ ನನ್ನ ಕೇಳೋದು ನೋಡೋಣ. ನಾನು ಮದುವೆಯಾಗೋ ಗಂಡು ಬೇರೆ ಇದ್ದಾನೆ ಅಂದಾಗ ಇವನಂತೂ ಅಲ್ಲ.
ಲಕ್ಷ್ಮಿ, ನನಗೆ ಗೊತ್ತಿಲ್ಲದೆ ನಿನ್ನ ಕೈ ಹಿಡಿಯುವ ಅವನ್ಯಾವ ಬಡ ಕುನ್ನಿ ಇರಬೇಕು ಲಕ್ಷ್ಮಿ. ನಾನು ಅದಕ್ಕೆ ಅವಕಾಶ ಕೊಡಲಾರೆ. ನೀನು ಇವನೆಲ್ಲ ಮದುವೆ ಆಗಲೇಬೇಕು.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ.
ಲಕ್ಷ್ಮಿ!
ತಂಗಿ, ಹಂಗ ಒಳಗ್ ಹೋಗಬೇಡವ, ನಿಮ್ಮ ಅಣ್ಣರ ಮಾತು ಕೇಳಿಟ್ಟ.
ನನಗೆ ತಿಳಿಯದೆ ನನ್ನ ತಂಗಿ ತಲೆ ಕೆಡಿಸಿರುವ ಅವನ ತಿರುಕಲಿರ್ಬೇಕ ಮಾಂತ್ರಿಕ. ಸ್ವಲ್ಪ ತಾಳ್ಮೆ ಇರ್ಲಿ ಗೌಡ್ರಿ. ನಿಮ್ಮ ತಂಗಿ ತಲೆ ಕೆಡಿಸಿದವರು ಯಾರು, ಯಾಕೆ? ಅವನು ನಿತ್ಯ ನಿಮ್ಮ ವೈರತ್ವದಲ್ಲಿದ್ದಾನೆ. ಅಂದರೆ ಏನು ಮನೋಹರ ನಿನ್ನ ಮಾತಿನ ಅರ್ಥ? ನನ್ನ ತಂಗಿ ಕೈ ಹಿಡಿದ ಮೈ ಮುಟ್ಟಿ ಬರುವ ಅವನ್ಯಾವ ಸೂರ? ಅವನ ನಿಮ್ಮ ಕಡವೈರಿ ಕುರಿಗಾರ ಬೀರ. ಬೀರ! ಇದನ್ನು ನಾನು ನಂಬಲು ಸಾಧ್ಯವಿಲ್ಲ. ಡಬಲ ಡಿಗ್ರಿ ಓದಿರುವ ನನ್ನ ತಂಗಿಯಲ್ಲೇ ಆ ಎಬ್ಬೆಟ್ಟಿನ ಬೀರೆಯಲ್ಲೇ? ಮನೋಹರ, ನೀನಿದೆಲ್ಲ ಸುಳ್ಳು ಹೇಳುತ್ತಿರುವಿ. ನೀವು ನನ್ನ ಮಾತು ನಂಬೋದಿಲ್ಲ ಅಂತ ತಿಳಿದೆ ಅವರ ಆಡಿ ಹತ್ತಿ ನಿಂತಾಗ ಅವರ ಭಾವಚಿತ್ರ ತೆಗೆದಿದ್ದೇನೆ, ನೋಡಿಲ್ಲ. ನಾನು ಇದನ್ನೇನು ನೋಡುತ್ತಿರುವೆ? ಈ ಭಾವಚಿತ್ರದೊಳಗೆ ಇರುವವು ಎಲ್ಲವೂ ಸತ್ತವೇ? ನಿಜವಾಗಲ ಬಡವ ನನ್ನ ತಂಗಿ ಕೈ ಹಿಡಿದಿರುವನೆ? ಮನವರ, ಮನವರ, ನಾನೀಗೇನು ಮಾಡಲಿ? ಈಗಲೇ ಅವನ ಹಿಡಿತರಿಸಿ ತುಂಡು ತುಂಡಾಗಿ ಕತ್ತರಿಸಲೇ, ಇಲ್ಲ ಅವನ ಮನೆಗೆ ಬೆಂಕಿ ಹಚ್ಚಲೆ? ಶಶಿ, ಏನಿದಕ್ಕೆ ನಿನ್ನ ಉತ್ತರ?
ಈ ವಿಷಯದಲ್ಲಿ ನೀವು ಮಾಡಿದ್ದ ಮಾರ್ಗ, ಕೊಟ್ಟಿದ್ದು ಅಂತಿಮ ತೀರ್ಪು ಗೌಡ್ರೆ.
ಆ ಈಜದ ಅವಧಿ ಮುಗಿದಿರುವ ಇವನಿಗೆ ಇನ್ನು ಸಮಯ ಬೇಡ ಗೌಡ್ರೆ. ತಾಳಿ ನಂಬದ ತಾಳ ಕೆಟ್ಟಿ ನಿನ್ನ ಬಾಳ ಬೆಳ್ಳಿ ಹರಿದು ಹೋಗುತ್ತಿರುವಾಗ ನಿನ್ನ ತಡವೇಕೆ? ಈಗಲೇ ಅಪ್ಪಣೆ ಮಾಡಿಬಿಡು. ಇದೇನು
ನಿನ್ನ ಗುಡಾರ್ಥ ಬಿಡಿಸೋಳು.
ತಮ್ಮ ಒಂದಿಟ್ಟು.
ಅವಸರದಲ್ಲಿ ಆವೇಶಕ್ಕೆ ಕೈ ಹಾಕಿ ಅವಸರ ತಂದುಕೊಳ್ಳಬೇಡಿರಿ. ನಿಮ್ಮ ತಂಗಿ ಸಸಿನ ಬಿಟ್ಟು ಅವನ ಕೈ ಹಿಡಿದರು ಏನಾಯ್ತು? ಈಗ ಇವರ ಮದುವೆ ಆಗಿರಬೇಕು, ಇವರಿಂದ ಅವರ ಪ್ರೀತಿ ಮಣ್ಣಾಗಿರಬೇಕು. ಅಂಥದೊಂದು ಕಾರ್ಯ ನಾನು ಮಾಡಿ ತೋರಿಸ್ತೇನೆ. ಇದಕ್ಕೆ ನಿಮ್ಮೆಲ್ಲರ ಒಪ್ಪಿಗೆ ತಾನೆ?
ಅಂದರೆ ಏನು ಮರವರ ಮನವರ ನಿನ್ನ ಮಾತಿನ ಅರ್ಥ? ಬೇಗ ಏನೆಂಬುದು ಬೇಗ ಹೇಳು. ನನ್ನ ಸರ್ಪ್
ತಾನು ಎಂಬುದು
ಸರ್ಪ್ ಜ್ಞಾನ ಎಂಬುದು, ತಾಳ್ಮೆ ಎಂಬುದು ಸರ್ಪದ ಎಡಿ ಎತ್ತಿ ಎತ್ತಿದೆ. ಅದು ಏನೆಂಬುದು ಬೇಗ ಹೇಳು.
ನನ್ನ ಚಿಕ್ಕಪ್ಪನ ಮಗಳ ಲಾವಣ್ಯ ಅಂತ ನನ್ನ ತಂಗಿ ಇದ್ದಾಳೆ. ಅವಳನ್ನು ಈತನಿಗೆ ಕೊಟ್ಟು ಮದುವೆ ಮಾಡಿ ಬಿಡೋಣ.
ನಿನ್ನ ತಂಗಿ ಇವನಿಗೆ ಕೊಡಲಿಕ್ಕೆ ಹೋದರೆ ನನ್ನ ಸೇಡು ಹೇಗೆ ತೀರುತ್ತದೆ?
ನಿನ್ನ ಸೇಡು ಅಷ್ಟೇ ಯಾಕೆ? ನಿನ್ನ ಆಸೆ ಎಲ್ಲವೂ ಕೈಗೂಡುತ್ತವೆ.
ಅಂದ್ರ ಆ ಶಶಿ ಅಂದ್ರ ಇವನ ಕತಿ ಮುಗಿಸಿ ಈ ಶಶಿ ಕೈಲಿ ತಿಥಿ ಊಟ ಮಾಡ್ಸೋಣ. ಇದೇನೋ ನಿನ್ನ ಗುಡಾರ್ಥ ಬಿಡಿಸಿ ಹೇಳೋದಿಟ್ಟು ತಮ್ಮ.
ನನ್ನ ತಂಗಿ ಇವನ ಕೈ ಹಿಡಿದ ನಂತರ ಇವರು ಹೇಳಿದಾಗ ಎಲ್ಲವನ್ನು ಮಾಡುತ್ತಾ ಹೋಗೋಣ. ಮೊದಲು ನಮ್ಮ ಗೌಡರ ಕಾರ್ಯ ಮುಗಿಯಲಿ. ಇವರನ್ನು ಎದುರಿಗೆ ಎಲ್ಲವನ್ನು ಮಾತಾಡಕ್ಕೆ ಆಗೋದಿಲ್ಲ. ಗೌಡ್ರ ಕೆಲಸ ಗೌಡ್ರೆ ಮಾಡ್ಲಿ, ಇವನ ಮದುವೆ ಕೆಲಸ ನಾವು ಮಾಡೋಣ. ಯಾಕ್ರೆ?
ಇದೆಲ್ಲ ಒಂದು ಲೆಕ್ಕಕ್ಕ ಬರಬರ ಐತಿ ಗೌಡ್ರ.
ಬನ್ನಿ, ಹಾಗಾದರೆ ಮುಂದೇನು ಮಾಡಬೇಕಾದನ್ನು ಮಾಡಿ ತೋರಿಸ್ತೇನೆ. ಹಾ ಶಶಿ, ಏನಂತೀಯ?
ಮಾತು ಕೊಟ್ಟಿದ್ದ ಹಾಗದಪ್ಪ. ಮುಂದಿನ ಕಾರ್ಯಕ್ರಮ ನೀವು ಜನತಾ ಮನೆ ಮುಂದೆ ಅಂದ್ರ ಹಾಕಿ ಮದಿ ಮಾಡ್ರಲ್ಲ ಮತ್ತೆ.
ನಡ್ರಿ ಇನ್ನು ಆ ರೊಕ್ಕ ಬೆಕ್ಕ ಮಾಡಿ ಕುಂದ್ರಿಸಿ ಅಂದ್ರ ಹಾಕಿ ಬಿಡೋಣ.